ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾರಂಥ ಸಂದರ್ಭದಲ್ಲಿ ವೈಭವದಿಂದ ಸಂಭ್ರಮವನ್ನು ಆಚರಣೆ ಮಾಡ್ತಿದ್ದಾರೆ. ಯಾವುದೇ ದೀಪಾವಳಿ ನಡೀದೆ, ದೀಪಾವಳಿಯನ್ನು ಮೀರಿಸಿ, ದಸರಾ ಹಬ್ಬವನ್ನು ಮೀರಿಸಿ, ಎಲ್ಲ ಹಬ್ಬಗಳನ್ನು ಮೀರಿಸಿ ರಾಮ ಜನ್ಮಭೂಮಿಯ ಜಾಗದಲ್ಲಿ ಪ್ರಭು ಶ್ರೀರಾಮಚಂದ್ರನ ಮೂರ್ತಿಯ ಪ್ರತಿಷ್ಠಾಪನೆ ಇಡೀ ಪ್ರಪಂಚಕ್ಕೆ ವಿಶೇಷವಾದ ಹಬ್ಬವನ್ನು ಆಚರಣೆ ಮಾಡ್ತಾರೆ. ನಾವೆಲ್ಲ ಕಾಣ್ತಾ ಇದ್ದೀವಿ. ಇಲ್ಲಿ ಶಿವಮೊಗ್ಗ ನಗರದಲ್ಲಿ ಎಲ್ಲ ಭಾಗದಲ್ಲೂ ಕೂಡ ಹಿಂದೂ ಬಾಂಧವರು ಸಿಹಿ ಹಂಚಿ ಆ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಿದ್ದಾರೆ. ಇದು ರಾಮ ಜನ್ಮಭೂಮಿಯ ಒಂದು ಪ್ರತಿಷ್ಠಾಪನೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ರಾಮರಾಜ್ಯದ ಶಂಕುಸ್ಥಾಪನೆ ಆದಂಗಿದು. ರಾಮರಾಜ್ಯದ ಶಂಕುಸ್ಥಾಪನೆ, ಪ್ರಭು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಅಂದರೆ ಈ ದೇಶದಲ್ಲಿ ರಾಮರಾಜ್ಯದ ಶಂಕುಸ್ಥಾಪನೆ ಆದಂಗೆ ಏನಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ನರೇಂದ್ರ ಮೋದಿಯವರು ಇದಕ್ಕೆ ಪ್ರಮುಖ ಕಾರಣ ಅಂತ ನರೇಂದ್ರ ಮೋದಿಯವರಿಗೆ ಇಡೀ ದೇಶದ ಹಿಂದೂಗಳು, ಪ್ರಪಂಚದ ಹಿಂದೂಗಳು, ರಾಷ್ಟ್ರಭಕ್ತರು ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ರಾಮ ಮಂದಿರ ಆಗಿದೆ ಅಯೋಧ್ಯೆಯಲ್ಲಿ. ಇನ್ನು ಆಗಬೇಕಾಗಿರೋದು ಒಂದು ಕಾಶಿಯ ವಿಶ್ವನಾಥ ದೇವಸ್ಥಾನ ಆಗಬೇಕು, ಮಥುರಾ ಶ್ರೀಕೃಷ್ಣ ದೇವಸ್ಥಾನ ಆಗಬೇಕು. ಬರುವಂಥ ದಿನದಲ್ಲಿ ಅದೆರಡೂ ಕೂಡ ಆಗತ್ತೆ ಅನ್ನೋಂಥ ವಿಶ್ವಾಸ ಇದೆ. ನರೇಂದ್ರ ಮೋದಿ ಇವತ್ತು ವಿಶ್ವದ ನಾಯಕ ಆಗಿದ್ದಾರೆ. ನಂಗೆ ತುಂಬ ನೋವಿಂದ ಹೇಳ್ತೇನೆ, ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡೋಕ್ಕೆ ಅವಕಾಶ ಕೊಡದೇ ಇರೋಂಥ ಸಿದ್ದರಾಮಯ್ಯನವರು ನರೇಂದ್ರ ಮೋದಿ ನಾಯಕ ಆದರೆ siddaramaiah ಖಳನಾಯಕ ಆಗಿದ್ದಾರೆ. ನಾನು ಅದನ್ನು ತುಂಬ ನೊಂದು ಹೇಳ್ತೇನೆ. ಬರುವಂಥ ದಿನ ಸಿದ್ದರಾಮಯ್ಯನವರು ಕೂಡ ರಾಮ ಬುದ್ಧಿ ಕೊಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.